ಹೇಳ್ರಿ ದೀಕ್ಷಾ, ಇವತ್ತು ನೀನು welcome ಮಾಡು. ಹಾಂ, ಮಾಡು.
ನಂಗೆ ಬರಲ್ಲ.
ಹಾಂ.
ಬರಲ್ಲ.
ಮಾಡೇ.
ನಂಗೆ ಬರಲ್ಲ.
ಹಾಯ್, ಹಲೋ, ನಾನು ಹೇಳ್ಕೊಡ್ತೀನಿ, ನೀನು ಹೇಳು. Hi.
Hi.
Hello.
Hello.
Good morning.
Good morning.
ಎಲ್ಲರೂ ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
I hope ಎಲ್ಲರೂ ಚೆನ್ನಾಗಿದ್ದೀರಿ. So welcome back to Lakshmi Lokesh YouTube channel, guys. ಇವತ್ತು ಆ್ಯಕ್ಚುಲಿ ಏನಪ್ಪ ಈ ಬ್ಯಾಕ್ ಪೇನಲ್ಲೂ ಎಲ್ಲೋ ಹೋಗ್ತಾ ಇದ್ದಾಳೆ ಅಂದ್ಕೊತಿದ್ದಾರೆ. ಸೊ ಆ್ಯಕ್ಚುಲಿ ಏನು ಹೊರಗಡೆ ಸುತ್ತಕ್ಕೆ ಅಂತ ಏನು ಎಲ್ಲೂ ಹೋಗ್ತಾ ಇಲ್ಲ. ರಿತಿಕ್ಷಂದು parents meeting ಇದೆ ಇವತ್ತು. ಸೊ ಹಾಗಾಗಿ parents meeting ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. 9:30 to 11 last. ಈಗ ಟೈಮ್ ಬಂದು 10:30 ಆಗಿಬಿಟ್ಟಿದೆ. ಸೊ ಸ್ವಲ್ಪ ಲೇಟ್ ಆಗಿದೆ. ಇನ್ನೇನು ಹೋಗಬೇಕು ಅಂದರೆ ಇಲ್ಲಿಂದ ಒಂದು 10ರಿಂದ 15 ನಿಮಿಷ ಆಗುತ್ತಷ್ಟೇ. ಬೇಗ ಹೋಗ್ಬೋದಿತ್ತು ಇನ್ನು, ಬಟ್ ಗಾಡೀಲಿ ಸ್ಪೀಡಾಗಿ ಹೋದ್ರೂ ಸ್ವಲ್ಪ ಬ್ಯಾಕ್ ಪೇನ್ ಬರುತ್ತಲ್ಲ, ಹಾಗಾಗಿ ಲೇಟಾಗಿ ಹೋಗ್ತಾ ಇದ್ದೀನಿ ಅಷ್ಟೇ. ಮೇಡಮ್ ಅವರು ಲಾಸ್ಟ್ UT exams ಎಲ್ಲ ಟರ್ಮ್ ಎಕ್ಸಾಮ್ ಹೆಂಗೆ ಮಾಡಿದಾಳೋ ಗೊತ್ತಿಲ್ಲ. ಇಲ್ಲ, ಆರಾಮಾಗಿ ಲೇಸ್ ತಿನ್ಕೊಂಡು ಬರ್ತಾ ಇದ್ದಾಳೆ. ರಿಸಲ್ಟ್ ನೋಡಿದ್ಮೇಲೆ ಇರೋದು. ಹೆಂಗೆ ಮಾಡಿದ್ದೀರಾ ಮೇಡಮ್? ನಂಗೆ ಗೊತ್ತು ಮ್ಯಾಥ್ಸ್ ಅಂತೂ ಡಲ್ ಮಾಡಿದೀಯ ಅಂತ ಅಲ್ವಾ? ಏನೋ ಋತ್ವಿಕ್ ಆ್ಯಸ್ ಯೂಶ್ವಲ್ ಬೆಂಗಳೂರಲ್ಲಿದ್ದಾನೆ. ರಿಸಲ್ಟ್ ನೋಡ್ಕೊಂಬರ್ಬೇಕು. 2 ದಿನದಿಂದ ಮಳೆ ಜೋರಿತ್ತು. ಸೊ ಇವತ್ತು ಆ್ಯಕ್ಚುಲಿ ಫುಲ್ ಮೋಡ ಇದೆ. ಇವತ್ತು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಮಳೆ ಬರ್ತಾಯಿದೆ. ನಿನ್ನೆ ಮಳೆ ಬರುತ್ತೆ ಅಂತ ಕೆಲಸ ಸ್ಟಾರ್ಟ್ ಮಾಡಿಲ್ಲ, ನಿನ್ನೆ ಮಳೆನೇ ಬಂದಿಲ್ಲ. ಮಳೆನೂ ಒಂಥರ ಮನುಷ್ಯರ ಥರ ಆಟ ಆಡಿಸ್ತಾ ಇರುತ್ತೆ.
ಮಳೆ ದೇವರು, ದೇವರೇ ಮಳೆ ಕೊಡೋದು.
ದೇವರ ಮಳೆ ಕೊಡೋದು.
ಹಾ.
ಅದೇ ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ, ಅದಕ್ಕೆ ಮಳೆ ಬರ್ತೈತೆ.
ದೇವ್ರ ತಾನೇ ಮೇಲಿರೋದು.
ಇಲ್ಲ ಅಂದರೆ ನಿನ್ನೆ ಮಳೆ ಬರುತ್ತೆ ಅಂತ ಗೆಸ್ ಮಾಡಿ ಸ್ಟಾಪ್ ಮಾಡಿದ್ವಿ, ಬಟ್ ನಿನ್ನೆ ಬಂದೇ ಇಲ್ಲ. ಆಲ್ಮೋಸ್ಟ್ ನಮ್ಮ ಊರ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ನೀರು ಕೆರೆಗಳಲ್ಲಿ ತುಂಬಿದೆ. ಇನ್ನೊಂದು 2 ದಿನ ಇದೇ ರೀತಿ ಮಳೆ ಬಂದರೆ ಎಲ್ಲ ತುಂಬೋಗ್ಬಿಡುತ್ತೆ. ನಿನ್ನೆ ಮೊನ್ನೆ ಬಂದಂಗೆ 2 ದಿವಸ ಜೋರು ಮಳೆ ಬಂದರೆ ತುಂಬೋಗುತ್ತಾ ನಮ್ಮೂರ ಕೆರೆ? ಹಾಂ, ತುಂಬಲ್ವಾ? ನೋಡ್ಬೇಕು ಎಷ್ಟು ದಿನಕ್ಕೆ ತುಂಬುತ್ತೆ ಅಂತ. ಇನ್ನೇನು ಸ್ಕೂಲ್ ಹತ್ರ ಹೋಗಿ ಮೇಡಮ್ ಹೆಂಗೆ ಮಾರ್ಕ್ಸ್ ತೆಗ್ದಿದ್ದಾರೆ ನೋಡೋಣ ಬನ್ನಿ.
ಬಂದಿದ್ದೀನಿ. ಏನಂತಾರೆ ಏನು.
ಇನ್ನು ಕ್ಲಾಸ್ ರೂಮಲ್ಲಿ ಹೋದ್ವಿ. ಆ್ಯಕ್ಚುಲಿ ನನಗಿಂತ ಮುಂಚೆಯೇ ಅಂಬಿಕಾ ಬಂದು ಕಾಯ್ತಾಯಿದ್ರು. ಅವರು ಮುಗಿಸ್ಕೊಂಡು ಹೋಗಿದ್ರು, ಮತ್ತೆ ನಾನು ಬಂದೆ ಅಂತ. ಮತ್ತು ನನ್ನ ಜೊತೆ ಮತ್ತೆ ರೀಚೆಕ್ ಮಾಡೋಣ, ಇಬ್ಬರದು ಕಂಪೇರ್ ಮಾಡೋಣ ಅಂತ ಬಂದರು. ಇನ್ನು ಆ್ಯಕ್ಚುಲಿ ಇವರು ನಮ್ಮ ಮನೆ ಹತ್ರ ಇರೋರು. ಸೊ ನಾನು ಬಿದ್ದಾಗಿಂದ ಆ್ಯಕ್ಚುಲಿ ನನ್ನ ನೋಡಿರಲಿಲ್ಲ, ಏನು ಇಲ್ಲಿಗೆ ಬಂದಿದ್ದಾರೆ ಅಂತ ಅವ್ರಿಗೂ ಕೂಡ ಸರ್ಪ್ರೈಸ್ ಆಯಿತು. ಹಾಗೆ ಅವರು ಕೂಡ ನೋಡೋಕ್ಕೆ ಅಂತ ಹೇಳಿ ಬಂದರು. ಇನ್ನು ಅವ್ರ ಜೊತೆ ಕೂಡ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇನ್ನು ರಿತಿಕ್ಷನ್ ಮಾರ್ಕ್ಸ್ ಚೆಕ್ ಮಾಡೋದ್ರಲ್ಲಿ ನಾವು ಬ್ಯುಸಿ ಆದ್ವಿ. ಆ್ಯಕ್ಚುಲಿ ಅವರಿಷ್ಟು ನಾವಿಷ್ಟು ಅಂತ ಏನು ನಾವು ಕಂಪ್ಯಾರಿಸಮ್ ಏನು ಮಾಡ್ತಾಯಿರ್ಲಿಲ್ಲ. ಬಟ್ ಮಕ್ಕಳಿಗೆ ಯಾವ್ದು ಕಮ್ಮಿ ತೆಗ್ದಿದ್ದಾರೆ ಅಂತ ಹೇಳಿ ನಾವು ಬೈತಾಯಿದ್ವಿ. ನಾನು ಈಗಾಗಲೇ ಹೇಳಿದ್ದೆ ಕಾರಲ್ಲಿ ಹೋಗ್ಬೇಕಾದ್ರೇ, ರಿತಿಕ್ಷಾ ಆ್ಯಕ್ಚುಲಿ ಮ್ಯಾಥ್ಸಲ್ಲಿ ಕಡಿಮೆ ತೆಗ್ದಿದ್ದಾಳೆ ಅಂತ ಹೇಳಿ. ಸೊ ನಾನು ಅದನ್ನು ಬೈತಾಯಿದ್ದೆ ಅವಳಿಗೆ, ಮ್ಯಾಥ್ಸಲ್ಲಂತೂ ತುಂಬ ವರ್ಸ್ಟಾಗಿ, ಅಂದರೆ ತುಂಬ ವರ್ಸ್ಟ್ ಅಂತ ಏನಿಲ್ಲ, ಸೊ ಈಸಿಯಾಗಿ ಬರುವಂಥ ಮಾರ್ಕ್ಸು ಒಂದು 8 ಮಾರ್ಕ್ಸ್ ಅವಳು ತೆಗ್ದಿಲ್ಲ. ಸೊ ನನಗದು ಬೇಜಾರಾಯಿತು. ಇನ್ನು ಎಲ್ಲದರಲ್ಲೂ ಪರವಾಗಿಲ್ಲ, ಬಟ್ ನಾವು ಯಾವಾಗಲೂ ಮಕ್ಕಳಿಗೆ ಪ್ರೆಷರ್ ಕೊಡಬಾರ್ದಲ್ಲ. ಸೊ ನೀನು ಇಷ್ಟೇ ತೆಗಿಬೇಕು ಅಷ್ಟೇ ತೆಗಿಬೇಕು ಅಂಥೇಳಿ. ಸೊ ಇನ್ನು ಹಂಗಾಗಿ ಅವಳ ಹತ್ರ ಕೂಡ ನಾನು ಮಾತಾಡ್ತಾಯಿದ್ದೆ, ನೆಕ್ಸ್ಟ್ ಟೈಮ್ ಈ ಥರ ರಿಪೀಟ್ ಮಾಡಬೇಡ ಅಂಥೇಳಿ. ಇನ್ನು ನಾನು ಅವರು ಅವ್ರ ಮಗಳದ್ದೆಷ್ಟು ನನ್ನ ಮಗಳದ್ದೆಷ್ಟು ಅಂಥೇಳಿ ಕಂಪೇರ್ ಮಾಡ್ಕೊಂಡು ನೋಡ್ತಾಯಿದ್ವಿ. ಆ್ಯಕ್ಚುಲಿ ಆರುಷಿ ಮತ್ತು ರಿತೀಶ ಇಬ್ಬರೂ ಸೊ ಒಂದರಲ್ಲಿ ಅವಳು ಜಾಸ್ತಿ ತೆಗ್ದಿದ್ರೆ ಒಂದರಲ್ಲಿ ಇವಳು ಕಡಿಮೆ ತೆಗ್ದಿದ್ಲು, ಒಂದರಲ್ಲಿ ಇವಳು ಕಡಿಮೆ ತೆಗ್ದಿದ್ರೆ ಇನ್ನೊಂದರಲ್ಲಿ ಅವಳು ಜಾಸ್ತಿ ತೆಗ್ದಿದ್ಲು. ಜಾಸ್ತಿ ಕಡಿಮೆ ಅನ್ನೋದಕ್ಕಿಂತ ಸೊ ಈಗಲಿಂದನೇ ಅವ್ರದ್ದು ಅವ್ರು ನೋಡಿಕೊಳ್ಳಿ ಅನ್ನೋಷ್ಟು ಕಲಿಸ್ಬೇಕು ಅನ್ನೋದು ಅಷ್ಟೇ ಇಂಟೆನ್ಷನ್ ನನಗೆ. ಯಾಕೆಂತ ಹೇಳಿದ್ರೆ ಈಗ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ರೆ ಮುಂದೆ ದೊಡ್ಡವರಾದಮೇಲೆ ಅವ್ರದ್ದು ಅವರೇ ಓದ್ಕೋತಾರಲ್ಲ, ಹಾಗಾಗಿ ಅಷ್ಟೇ. ಇನ್ನು ಪೇರೆಂಟ್ಸ್ ಮೀಟಿಂಗೂ ಅಷ್ಟೇ, ಇವತ್ತೇನು ಹೋಗೋ ಸಿಚುವೇಷನಲ್ಲಿ ಏನು ಇರಲಿಲ್ಲ ನಾನು. ಆದರೂ ಇನ್ನು ಹೋಗೋಣ, ಮಕ್ಕಳ ಮೇಲೆ ನೆಗ್ಲೆಕ್ಟ್ ಮಾಡಬಾರ್ದಲ್ಲ. ಸೊ ನಮಗೇನೇ ಕಷ್ಟ ಇದ್ರೂ, ಸೊ ಎಷ್ಟೇ ಕಷ್ಟ ಏನೇ ಆದ್ರೂ ಆ್ಯಕ್ಚುಲಿ ಬೆಲ್ಟ್ ಹಾಕ್ಕೊಂಡೇ ಹೋಗಿದ್ದೆ ಕ್ಲಾಸಲ್ಲಿ. ಇನ್ನು ಮಾರ್ಕ್ಸ್ ಎಲ್ಲ ನೋಡಾದಮೇಲೆ ಒಂದು ನಾನು ಹೇಳ್ದಂಗೆ ಮ್ಯಾಥ್ಸು ಮತ್ತು ಹಿಂದಿ ಇವೆರಡರಲ್ಲೂ ಸ್ವಲ್ಪ ಕಡಿಮೆನೇ ಬಂದಿತ್ತು. ಸೊ ಒಂದು 7 ಮಾರ್ಕ್ಸು 8 ಮಾರ್ಕ್ಸ್ ಈ ಥರ ಲೂಸ್ ಮಾರ್ಕ್ಸ್ ಆಗಿದೆ. ಇನ್ನು ಮಾರ್ಕ್ಸ್ ಎಲ್ಲ ಚೆಕ್ ಮಾಡಿ ಐಡೆಂಟಿಫಿಕೇಷನ್ ಎಲ್ಲ ಮಾಡಾದಮೇಲೆ ಇನ್ನು ಎಲ್ಲ ತಂದೆ ತಾಯಿದು ಇದ್ದೇ ಇರುತ್ತಲ್ಲ, ಇನ್ನು ಮಕ್ಕಳ ಮೇಲೆ ಏನು ಕಂಪ್ಲೇಂಟ್ಸ್ ಹೇಳೋದು ಅಂತ. ಇನ್ನು ನನಗಿಂತ ಮುಂಚೆ ಒಬ್ರು ಆ್ಯಕ್ಚುಲಿ ಅವ್ರ ಮಗಳ ಬಗ್ಗೆ ಅವರು ಕ್ವೈರೀಸ್ ಮಾಡ್ತಾಯಿದ್ರು. ಇನ್ನು ಅವಳು ಏನು ಮಾಡ್ತಾಳೆ ಏನು ಅಂಥೇಳಿ ಇನ್ನು ಅವ್ರದ್ದೆಲ್ಲ ಮುಗಿಸ್ಕೊಂಡಾದಮೇಲೆ ಇನ್ನು ನಾನು ಕೂಡ ಮಾತಾಡೋಣ ಸ್ವಲ್ಪ ಹೊತ್ತು ಅಂಥೇಳಿ ಅವ್ರದ್ದು ಆದಮೇಲೆ ಮಾತಾಡೋಣ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಅವ್ರ ಮಗಳೂ ಅಷ್ಟೇ ಸ್ವಲ್ಪ ಲೇಜಿ ಆಗಿಬಿಟ್ಟಿದ್ದಾಳೆ ಅಂಥೇಳಿ ಅವರು ಹೇಳ್ತಾಯಿದ್ರು. ಎಲ್ಲ ಆಲ್ಮೋಸ್ಟ್ ತಂದೆ ತಾಯಿ ಇಷ್ಟೇ ಅಲ್ವಾ ಹೇಳೋದು, ಯಾಕೆ ಲೇಜಿ ಆಗ್ತಾರೆ ಅಂತ ಹೇಳಿದ್ರೆ ಫಸ್ಟು ಚೆನ್ನಾಗಿ ಮಾಡಿರ್ತಾರೆ, ಏ ಲಾಸ್ಟ್ ಟೈಮ್ ಮಾಡಿದ್ದಾಳಲ್ಲ ಈ ಸಲ ಏನು ಮಾಡ್ತಾಳೆ ಅಂತ ಎಲ್ಲೋ ಒಂದು ಕಡೆ ನಾವು ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತೀವೇನೋ. ಸೊ ಅವ್ರಿಗದು ಪ್ಲಸ್ ಪಾಯಿಂಟ್ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಹಾಗೇ ನಾ ರಿತಿಕ್ಷನ್ಗೆ ಆ್ಯಸ್ ಯೂಶ್ವಲ್ ನಾನೊಂದು ಸ್ವಲ್ಪ ಇವಾಗ ಕೇರ್ ಮಾಡೋದು ಕಡಿಮೆ ಆಗಿಬಿಟ್ಟಿದೆ. ಯಾಕಂತ ಹೇಳಿದ್ರೆ ಸೊ ಪೇಯ್ನ್ ಆದಾಗಿಂದ ಜಾಸ್ತಿ ಹೊತ್ತು ಕೂತು ಮಾತಾಡೋದಕ್ಕಾಗಲ್ವಲ್ಲ, ಹಾಗಾಗಿ. ಇನ್ನು ಪೇರೆಂಟ್ಸ್ಗೂ ನಾನು ಹೇಳ್ತಾಯಿದ್ದೆ ಅವ್ರಿಗೆ, ಕ್ಲಾಸ್ ಟೀಚರ್ಗೆ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡಿ, ಮತ್ತು ಮನೇಲಿ ತಂದೆ ಮಾತು ಕೇಳಲ್ಲ ಅಂತೆಲ್ಲ ಹೇಳ್ತಾಯಿದ್ದೆ. ಇನ್ನು ಅವಳಿಗೂ ಕೂಡ ಅವಳು ಕಂಪ್ಲೇಂಟ್ಸ್ ಎಲ್ಲ ಹೇಳಾದ್ಮೇಲೆ ಕ್ಲಾಸ್ ಟೀಚರ್ ಆ್ಯಕ್ಚುಲಿ ಬೈತಾರೆ. ಅವ್ರು ಏನಂತ ಹೇಳಿದರೆ ಪೇರೆಂಟ್ಸ್ ಮೀಟಿಂಗಲ್ಲಿ ನಮ್ಮ ಮುಂದೆ ಬೈಯಲ್ಲ, ಹಾಗಂತ ನಾವಿಲ್ಲ ಅಂದರೆ ಬೈತಾರೆ ಅಂತ ಏನಲ್ಲ.
ಸೊ ನಾವಿಲ್ಲ ಅಂದ್ರೂ ಕೇರ್ ಚೆನ್ನಾಗೇ ಮಾಡ್ತಾರೆ ಅವರು. ಸೊ ಇನ್ನು ಅವ್ರದ್ದೆಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೂ ಕೂಡ ಬಂದೆ. ಸೊ ಮನೆಗೆ ಬರಬೇಕಾದ್ರೆ ಆ್ಯಕ್ಚುಲಿ ಕಾರಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಕ್ಲಾಸಲ್ಲಿ ಆಲ್ರೆಡಿ ತುಂಬ ಹೊತ್ತು ನಿಂತ್ಕೊಂಡಿರೋದ್ರಿಂದ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಿಮಗೆ ಗೊತ್ತಿದೆಯಲ್ಲ, ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ ಅಂಥೇಳಿ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಲ್ಲ ಕಂಪ್ಲೇಂಟ್ಸ್ ಮುಗಿಸಿ ಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ಇನ್ನೇನಿದ್ರು ಹಂಗೆ ಡೈರೆಕ್ಟಾಗಿ ಮನೆಗೆ ಬಂದು ಈಗ ಹೊರಟಿದ್ದೀವಿ. ಇನ್ನು ಅಲ್ಲಿಂದ ಮನೆಗೆ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಯಾರ್ಯಾರ ಮನೇಲಿ ಇದೇ ಥರ ಎಲ್ಲ ಪೇರೆಂಟ್ಸು ಕಂಪ್ಲೇಂಟ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನಮಗೆ ಇರೋ ಉದ್ದೇಶ ಏನಂತ ಹೇಳಿದ್ರೆ ಮಕ್ಕಳು ಚೆನ್ನಾಗಿ ಓದಬೇಕು ಅಷ್ಟೇ, ಅದೊಂದೇ ಉದ್ದೇಶ. ಹಾಗಾಗಿ ಆ ರೀತಿ ಕಂಪ್ಲೇಂಟ್ಸ್ ಮಾಡ್ತೀವಿ, ಅದು ಬಿಟ್ಟರೆ ಬೇರೆ ಏನೇನೂ ಇಲ್ಲ ಅಷ್ಟೇ. ಸೊ ಚೆನ್ನಾಗಿ ಓದಲಿ ಅನ್ನೋದು ಹರಸ್ತೀನಿ ಅಷ್ಟೇ ನಾನು. ಈಗಷ್ಟೇ ಮನೆಗೆ ಬಂದೆ. ಆ್ಯಕ್ಚುಲಿ ಇವಾಗ ಟೈಮ್ ಬಂದು 12:30 ಆಗಿಬಿಟ್ಟಿದೆ. ಸೊ ನಾವು ಹೋದಾಗ ನಿಮಗೆ ನಾನು ಟೈಮ್ ಕೂಡ ಶೇರ್ ಮಾಡಿದ್ದೆ. ಸೊ 10:30 ಇಲ್ಲೇ ಕಾರಲ್ಲೇ ಆಗಿಬಿಟ್ಟಿತ್ತು ಅಂತ ಹೇಳಿ ಪೇರೆಂಟ್ಸ್ ಮೀಟಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟೆ ನಾನು. ಯಾಕಂತ ಹೇಳಿದ್ರೆ ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಪೇಯ್ನ್ ಜಾಸ್ತಿ ಆಗ್ತಿತ್ತು ಅಂಥೇಳಿ ಹಂಗಾಗಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ಗೈಸ್. ಆ್ಯಕ್ಚುಲಿ ಇವತ್ತು ನಾನು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಈಗ ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ನ್ಯೂಸಲ್ಲಾಗಿರ್ಬೋದು, ಪ್ರತಿಯೊಬ್ರಿಗೂ ಗೊತ್ತಿರುತ್ತೆ ಏನು ನಡೀತಿದೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಈ ಸಿಚುವೇಷನಲ್ಲೂ ಯಾಕಪ್ಪ parents meeting ಅಟೆಂಡ್ ಮಾಡಿದೆ ಅಂದರೆ, ಎಲ್ಲೋ ಒಂದು ಕಡೆ ನಮ್ಮ ಮಕ್ಳ ಬಗ್ಗೆ ನಾವು ಕೂಡ ಕೇರ್ ಮಾಡಬೇಕು ಅಂತ ಅನ್ನಿಸ್ತು ಗೈಸ್. ಎಸ್ ಗೈಸ್, ಹಾಗಿದ್ರೆ ಬನ್ನಿ, ನಾನು ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಈಗಾಗಲೇ ನಿಮಗೆ ಮೈಸೂರಲ್ಲಿ ನಿನ್ನೆ ಮೊನ್ನೆಯಿಂದ ಏನು ವಿಷಯ ಅದ್ರ ಬಗ್ಗೆ ಹರಿದಾಡ್ತಾ ಇದೆ ಕಿವಿ ಮಾತು ಅನ್ನೋದು ನಿಮಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಅಂದರೆ ಕಿವಿ ಮಾತು ಅಂತಂದರೆ ಯಾವ ಥರ ಅಂದರೆ, ಏನು ನಡೆದಿದೆ ಅನ್ನೋದು ಈಗಾಗಲೇ ನಾವು ಒಬ್ಬರಿಂದ ಒಬ್ಬರು ಮಾತಾಡ್ತಾ ಇರ್ತೀವಲ್ವ, ಸೊ ಹಾಗಾಗಿ ಅದನ್ನು ಕಿವಿ ಮಾತು ಅಂತ ಹೇಳಿದೆ ಅಷ್ಟೇ ಗೈಸ್. ಮೈಸೂರಲ್ಲಿ ನಡೆದಿರುವಂಥ ವಿಷಯ ಬಂದು ಆ ಹುಡುಗಿ ಮೇಲೆ ಆ ಥರ ಅದು ಹೆಂಗೆ ಆ ಹುಡ್ಗಿಗೆ ಹಂಗೆ ಮಾಡೋಕೆ ಅವ್ನಿಗೆ ಮನ್ಸು ಬಂತೋ ಗೊತ್ತಿಲ್ಲ. ನನಗೆ ಅನಿಸುತ್ತೆ ಆ ಸಣ್ಣ ಮಗುನ ಆದರೂ ಕೂಲಿ ಮಾಡ್ಕೊಂಡು ತಿನ್ನೋ ಅಂಥವ್ರ ಮಗುನ, ಬಡಪಾಯಿ ಮಕ್ಕಳನ್ನ ಈ ಥರ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಬಡಪಾಯಿ ಮಕ್ಕಳೇ ಅಂತಲ್ಲ, ಯಾವುದೇ ಆಗಲಿ ಆ ಹೆಣ್ಮಕ್ಳಿಗೆ ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ನನಗೆ ಎಷ್ಟು ಕೋಪ ಬರ್ತಿದೆ ಅಂದರೆ, ಅವ್ರಿಗೆ ಅಷ್ಟು ಚಟ ಇರೋದಾದರೆ ಅದಕ್ಕೆ ಅಂತಲೇ ಬೀದಿ ಬೀದಿಗಳಲ್ಲೂ ಯಾರಾದರೂ ಇರ್ತಾರಲ್ಲ, ಸೊ ಅದಕ್ಕೆ ಅಂತ ಇರೋರು ಇರ್ತಾರೆ ಕೆಲವರು. ಹಂಗೆ ಅಲ್ಲಿ ಹೋಗಿದ್ರೆ ಆಗಿರೋದು. ಬಟ್ ಅವನ್ನ ನೋಡಿದ್ರೆ ಕತ್ತಿ ಎಸ್ಬಿಟ್ಟು ಸಾಯಿಸ್ಬಿಡೋಣ ಅಂತ ಅನಿಸ್ಬಿಡುತ್ತೆ. ಅಷ್ಟು ವರ್ಸ್ಟ್ ಫೆಲೋ ಅವನು, ಕಚಡ ನನ್ನ ಮಗ ಅನ್ನೋಷ್ಟೂ ಕೋಪ ಬರುತ್ತೆ. ಅವನ ಬಗ್ಗೆ ಎಂತೆಂಥ ಮಾತು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸೊ ನನಗನ್ಸುತ್ತೆ ಅಂಥವ್ರನ್ನ ನಮ್ಮಂಥ ಪಬ್ಲಿಕ್ ಕೈಲೇ ಕೊಟ್ಟರೆ ಎಲ್ಲರೂ ಒಂದೊಂದು ಏಟು ಅಂದ್ರೂ ಅವ್ನು ಅಲ್ಲೇ ಸತ್ತೋಗ್ತಾನೆ. ಯಾಕಪ್ಪ ಇನ್ನೂ ಆ ಥರ ಸಣ್ಣ ಮಕ್ಳ ಮೇಲೆ ಅತ್ಯಾಚಾರಕ್ಕೆಲ್ಲ ಈಡಾಗ್ತಿದ್ದಾರೆ ಅಂದರೆ ಗೈಸ್, ನನ್ನ ಸ್ವಂತ ಒಪಿನಿಯನ್ ಏನಪ್ಪ ಅಂದರೆ, ಇನ್ನೂ ನಮ್ಮ ಕಡೆ ಆ ಥರ ಆಗಿದ್ದಾನೆ, ಆ ಥರ ಒಬ್ಬ ಮಾಡಿದ್ದಾನೆ ಅಂದರೆ ಅವ್ನಿಗೆ ಅಲ್ಲೇ ಸ್ಪಾಟಲ್ಲೇ ಅವನ್ನ ನೇಣು ಹಾಕ್ಬಿಡ್ಬೇಕು, ಆವಾಗಲೇ ಜನ ಹೆದ್ರ್ತಾರೆ ಅನ್ನೋದು ನನ್ನ ಒಪಿನಿಯನು. ಕರ್ಕೊಂಡೋಗಿ ಜೈಲಲ್ಲಿ ಮೂರೊತ್ತು ಊಟ ಹಾಕ್ತಿದ್ರೆ ಇನ್ನು ಮಾಡ್ದಿರ ಇನ್ನೆಲ್ಲಿರ್ತಾರೆ? ಆರಾಮಾಗಿ ಇಲ್ಲಿ ಈ ಥರ ಕಚಡ ಕೆಲಸ ಮಾಡ್ತಾರೆ, ಅಲ್ಲೋಗಿ ಮೂರೊತ್ತು ತಿನ್ಕೊಂಡು ನೆಮ್ಮದಿಯಾಗಿರ್ತಾರೆ. ಹಾಗಾಗಿ ಅದು ಇನ್ನೂ ನಿಂತಿಲ್ಲ ಭ್ರಷ್ಟಾಚಾರ ಅನ್ನೋದು ನನ್ನ ಒಪಿನಿಯನ್ನು. ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ನನ್ನ ಜೊತೆ ತಿಳಿಸಿ. ಅಕಸ್ಮಾತ್ ನಾನು ಮಾತಾಡಿರೋದು ತಪ್ಪಿದ್ರೂ ಕೂಡ ತಿಳಿಸಿ. ಪಾಪ ಅವರ ಯಾರಿಗೆ ಮಕ್ಕಳಾಗಿರಲಿ ಅವ್ರು ಹೆಂಗೆ ಸಹಿಸ್ಕೊತಾರೆ ಇದನ್ನೆಲ್ಲ ಅನ್ನೋದೇ ಗೊತ್ತಿಲ್ಲ. ದೇವರು ಅಂತ ನನ್ನ ಮಕ್ಕಳಿಗೆಲ್ಲ ಅಲ್ಲೇ ದೇವರೇ ಶಿಕ್ಷೆ ಕೊಟ್ಟಿದ್ರೂ ಚೆನ್ನಾಗಿರುತ್ತೆ. ಇಷ್ಟು ಇದರಲ್ಲೂ ಇಂಥ ಕ್ರೂರಿ ನನ್ನ ಮಕ್ಳು ಇರ್ತಾರಾ? ಮಗಳ ಥರ ಇದ್ದಾಳೆ, ಅಷ್ಟು ಸಣ್ಣ ಮಗು. ಪಾಪ ಆ ಮಗು ನೋಡ್ತಿದ್ರೆ ಥೂ ಹೇಳಕ್ಕೂ ಅಸಹ್ಯ ಆಗುತ್ತೆ. ಅಂಥ ಮಕ್ಳ ಮೇಲೆ ನಿಮ್ಗೆ ಹೆಂಗೆ ಮನ್ಸು ಬರುತ್ತೋ ಕಚಡ ನನ್ನ ಮಕ್ಳು. ಥೂ, ನಿಮ್ಮದು ಒಂದು ಜನ್ಮ ಅಂತ ಬದುಕಿದ್ದೀರ ಈಗಲೂ. ನಾನು ಕೇಳ್ಕೊಳೋದಷ್ಟೇ, ಅವನ್ನ ಹಿಡ್ದಿದ್ದಾರೆ, ಬಟ್ ಕಾಲಿಗೆ ಶೂಟ್ ಮಾಡೋ ಬದಲು ಅವ್ನ ತಲೆಗೆ ಶೂಟ್ ಮಾಡಿದರೆ ಡೈರೆಕ್ಟಾಗಿ ಸತ್ತೋಗ್ಬಿಟ್ಟಿರೋನು. ಅವನ್ನ ನೋಡಿ ಇನ್ನೊಬ್ಬರು ಹೆದ್ರ್ಕೊತಾರೆ ಅಂತ ಅನಿಸುತ್ತೆ. ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ನನ್ನ ಅನಿಸಿಕೆ ಅವ್ರನ್ನ ಅಲ್ಲೇ ಗುಂಡಿಟ್ಟು ತಕ್ಷಣ ಕೊಲೆ ಮಾಡಿಬಿಡ್ಬೇಕು. ಸರಿನಾ ತಪ್ಪಾ ನೀವೇ ಹೇಳಿ. ಆ ತಂದೆ ತಾಯಿಗೆ ಹೇಳೋಕ್ಕೆ ನನ್ನ ಹತ್ರ ಏನೂ ಇಲ್ಲ. ಯಾಕೆಂತ ಹೇಳಿದ್ರೆ ನಾನೊಂದು ಪೇರೆಂಟಾಗಿ ನನಗೆ ತಿಳಿದಿರೋದೇನು ಅಂದರೆ, ಅವ್ರಿಗೆ ಶಕ್ತಿ ಕೊಡು ಅಂತ ಕೇಳ್ಕೊಳೋ ಅಷ್ಟು ಪರಿಸ್ಥಿತಿ ನನಗಿಲ್ಲ. ಏನಂತ ಶಕ್ತಿ ಕೇಳೋಣ ನಾವು? ಸೊ ಅದನ್ನು ಮರ್ತೋಗಲಿ ಅಂತ ಕೇಳೋಣ, ಇಲ್ಲ ಏನಾದರೂ ದಾನ ಮಾಡಿದ್ರೆ, ದುಡ್ಡು ದಾನ ಮಾಡಿದ್ರೆ ಏನು, ಅವ್ರ ಮಗಳೇ ಇಲ್ಲ ಅಂದಮೇಲೆ ಏನಕ್ಕದು? ಸೊ ಅಂತ ನನ್ನ ಮಕ್ಕಳಿಗೆ ಅಲ್ಲೇ ಶೂಟೌಟ್ ಮಾಡಿ ಸಾಯಿಸ್ಬಿಡ್ಬೇಕು ಅಷ್ಟೇ ನನ್ನ ಒಪಿನಿಯನು. ಕಚಡ ನನ್ನ ಮಕ್ಕಳು, ಅವ್ರ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ. ಅವನ್ನ ನೋಡಿದ್ರೆ ಕಡಿದ್ರೆ ನಾಲ್ಕು ಜನಕ್ಕೆಲ್ಲ ಇಡೀ ನಾಲ್ಕು ಊರಿಗೆ ಊಟ ಆಗೋಂಗಿದ್ದಾನೆ. ಆ ದಾಂಡಿಗ ನನ್ನ ಮಗನ ಕರ್ಕೊಂಡೋಗಿ ಜೈಲಿಗೆ ಹಾಕೋದು ವೇಸ್ಟ್ ನನ್ನ ಪ್ರಕಾರ. ಇಂಥ ನನ್ನ ಮಕ್ಕಳನ್ನ ನಾನು ಆಗಲೇ ಹೇಳ್ದಂಗೆ ನಮ್ಮ ಕೈಲಿ ಕೊಡಿ ಅಂತ ನಾನು ಕೇಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮಂಥ ಹೆಣ್ಮಕ್ಳು ಒಂದೊಂದು ಏಟು ಕೊಟ್ರೂ ಸತ್ತೋಗ್ತಾನೆ ಅವನು. ಎಷ್ಟು ತಾಯಿ, ಆ ತಾಯಿಗೆ ಎಷ್ಟು ನೋವಾಗಿರಬೇಡ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ವಿಡಿಯೋ ಮೂಲಕ ಶೇರ್ ಮಾಡಿ. ಸೊ ಇವತ್ತಿಗೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ಕೊತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದೊಂದು ಸಬ್ಸ್ಕ್ರೈಬ್ ಮಾಡಿದ್ರೂ ಕೂಡ ನಮಗೂ ಒಂದು ಎನರ್ಜಿ ಬರ್ತಾ ಇರುತ್ತೆ, ನಾವು ಕೂಡ ಏನಾದರೂ ಒಂದು ಹೊಸ್ದಾಗಿ ಪ್ರಯತ್ನ ಪಡಬೇಕು ಅಂತ ಅಂದ್ಕೊಳ್ತಾ ಇರುತ್ತೆ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for all guys.